ಯಾವಾಗ ಒಬ್ಬ ವ್ಯಕ್ತಿ ಗೌತಮ್ ಬುದ್ಧರ ಜೊತೆ ಶಾಮೀಲಾಗ್ತಿದ್ನೋ ಆಗ ಬುದ್ಧ ಅವರಿಗೆ ಎಲ್ಲಕ್ಕಿಂತ ಮೊದಲು ಶಾಂತರಾಗಿರೋದಕ್ಕೆ ಹೇಳ್ತಿದ್ರು. ಧ್ಯಾನದ ಅವಸ್ಥೆಗೆ ಹೋಗೋದಕ್ಕಿಂತ ಮೊದಲು ಆ ಶಿಷ್ಯನಿಗೆ ಶಾಂತರಾಗಿರೋದನ್ನ ಕಲಿಸ್ತಿದ್ರು. ಇವತ್ತಿನ ಸಮಯದಲ್ಲಿ ಎಲ್ಲಾ ಕಡೆ ಸದ್ದು ಗಲಾಟೆ ಇದೆ. ಇದರ ಕಾರಣದಿಂದ ತಲೆಯಲ್ಲಿ ತುಂಬಾ ಸ್ಟ್ರೆಸ್, ಒತ್ತಡ ಬರೋದು ಸಾಮಾನ್ಯ ಆಗಿದೆ. ಈ ರೀತಿ ಇದ್ದಾಗ ನೀವು ಪ್ರತಿದಿನ ಕೆಲವು ಸಮಯ ಮೌನವಾಗಿರೋ ಅಭ್ಯಾಸ ಮಾಡಿದ್ರೆ ಆಗ ಇದರಿಂದ ನಿಮ್ಮ ಒತ್ತಡ ಹುಟ್ಟಿಸುವ ಹಾರ್ಮೋನ್ ಅಲ್ಲಿ ಕಡಿಮೆ ಕಾಣ್ಬೋದು. ಇದರಿಂದ ನಿಮ್ಮ ಮೈಂಡ್ ಶಾಂತವಾಗುತ್ತೆ, ಕೋಪ ನಿಯಂತ್ರಣದಲ್ಲಿ ಇರುತ್ತೆ ಮತ್ತೆ ಸ್ಟ್ರೆಸ್ ಹೆಚ್ಚಿಸುವ ಹಾರ್ಮೋನ್ಗಳ ಲೆವೆಲ್ ಕಡಿಮೆ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋಣ ಯಾವ ಸಂದರ್ಭದಲ್ಲಿ ಯಾವ ಜಾಗದಲ್ಲಿ ನಾವು ಶಾಂತರಾಗಿರ್ಬೇಕು ಮತ್ತೆ ಯಾವ ಸಂದರ್ಭದಲ್ಲಿ ನಾವು ಮಾತಾಡಬೇಕು ಮತ್ತೆ ಶಾಂತರಾಗಿರೋದ್ರಿಂದ ನಮ್ಮ ಒಳಗೆ ಯಾವ ಬದಲಾವಣೆಗಳು ಬರಬಹುದು. ಸ್ನೇಹಿತರೆ, ಸಂಜೆಯ ಸಮಯ ಆಗಿರುತ್ತೆ. ಗುರು ತಮ್ಮ ಎಲ್ಲಾ ಶಿಷ್ಯರಿಗೆ ಕರೆದು ಹೇಳ್ತಾರೆ, ನಾಳೆ ಬೆಳಿಗ್ಗೆ ನೀವೆಲ್ಲ ನದಿಲಿ ಸ್ನಾನ ಮಾಡಿದ ನಂತರ ತಕ್ಷಣ ನಮ್ಮ ಆಶ್ರಮದ ಮುಂದೆ ಇರಿ. ಎಲ್ಲರೂ ಇದರಿಂದ ಆಶ್ಚರ್ಯಗೊಳ್ತಾರೆ, ಏನ್ ನಾವೆಲ್ಲರೂ ಯಾವ್ದಾದ್ರು ತಪ್ಪು ಮಾಡಿದೀವ ಅಥವಾ ಗುರುಜಿ ನಮ್ಮೆಲ್ಲರಿಗೆ ಬೆಳಿಗ್ಗೆ ಒಳ್ಳೆ ವಿಷಯ ಹೇಳ್ಬೋದಾ? ಅದಕ್ಕೆ ಎಲ್ಲಾ ರಾತ್ರಿ ಸರಿಯಾದ ಸಮಯಕ್ಕೆ ಮಲಗ್ತಾರೆ ಮತ್ತೆ ಬೆಳಿಗ್ಗೆ ಎದ್ದು ನದಿಲಿ ಸ್ನಾನ ಮಾಡಿದ ನಂತರ ವಾಪಸ್ ಗುರುಜಿ ಮುಂದೆ ಹೋಗಿ ನಿಲ್ತಾರೆ. ಗುರುಜಿ ಹೇಳ್ತಾರೆ, ಇವತ್ತು ನಾನು ನಿಮ್ಮೆಲ್ಲರಿಗೆ ಮೌನವಾಗಿರೋದ್ರಿಂದ ಉಂಟಾಗುವ ಲಾಭಗಳ ಬಗ್ಗೆ ಹೇಳ್ತೀನಿ. ಗುರು ಹೇಳ್ತಾರೆ, ಈ ಹತ್ತು ಸಂದರ್ಭದಲ್ಲಿ ಈ ಜಾಗಗಳಲ್ಲಿ ಶಾಂತರಾಗಿರೋದ್ರಿಂದ ಲಾಭ ಆಗತ್ತೆ ಮತ್ತೆ ಮಾತಾಡೋದ್ರಿಂದ ಆಗತ್ತೆ ನಷ್ಟ. ಗುರು ಹೇಳ್ತಾರೆ, ಏನಾದ್ರೂ ನೀವು ಹತ್ತು ಪರಿಸ್ಥಿತಿಗಳಲ್ಲಿ ಶಾಂತರಾಗಿದ್ರೆ ಅಂದ್ರೆ ಮೌನರಾಗಿದ್ರೆ ಆಗ ನೀವು ಏನೆಲ್ಲ ಬಯಸ್ತಿರೋ ನಿಮಗೆ ಅದೇ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳಾಗೋದು ಶುರು ಆಗುತ್ತೆ. ಅವಶ್ಯಕತೆಗಿಂತ ಹೆಚ್ಚು ಮಾತಾಡೋದು ಅಥವಾ ಸುಮ್ಮನೆ ಇರೋದು ಎರಡೂ ಒಳ್ಳೇದಲ್ಲ. ಯಾವ ತರ ಅವಶ್ಯಕತೆಗಿಂತ ಹೆಚ್ಚು ಮಳೆ ಆಗೋದು ಅಥವಾ ಬಿಸಿಲು ಎರಡೂ ತೊಂದರೆ ಕೊಡುತ್ತೋ ಅದೇ ರೀತಿ ಅನವಶ್ಯಕತೆಯಾಗಿ ಮಾತಾಡೋದು ಕೂಡ ತುಂಬಾ ನಷ್ಟ ಕೊಡುತ್ತೆ. ಗುರು ಮುಂದೆ ಹೇಳ್ತಾರೆ, ಮೊದಲನೇ ಈ ರೀತಿ ಜಾಗ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಸುಮ್ಮನೆ ಇರಬೇಕು, ಯಾವುದೇ ಸತ್ಯ ಗೊತ್ತಿಲ್ಲದೆ ಎಲ್ಲೂ ಮಾತಾಡಬಾರ್ದು. ಗುರು ಹೇಳ್ತಾರೆ, ಏನಾದ್ರೂ ನಿಮ್ಮ ಹತ್ರ ಯಾವುದೇ ನಿಜ ರೂಪದ ಆಧಾರ ಇಲ್ಲ ಅಂದ್ರೆ ಅಲ್ಲಿ ಸುಮ್ಮನಿರೋದು ಒಳ್ಳೇದು. ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿ ಹೊಸ ಆಲೋಚನೆಗಳು ಹುಟ್ಟುತ್ತೆ ಮತ್ತೆ ಇದರಿಂದ ಜ್ಞಾನದ ವೃದ್ಧಿ ಆಗತ್ತೆ. ಯಾವುದೇ ಮಾತಾಡ್ಬೇಕಾದ್ರೆ ಅದು ಆಗ ಒಳ್ಳೇದಾಗಿರುತ್ತೆ ಯಾವಾಗ ನಿಮಗೆ ಆ ವಿಷಯದ ಮೇಲೆ ಪೂರ್ತಿ ಜ್ಞಾನ ಇರುತ್ತೋ. ಏನಾದ್ರೂ ನೀವು ಯಾವುದೇ ಸತ್ಯ ಇಲ್ಲದೆ ಎಲ್ಲಾದ್ರೂ ಮಾತಾಡಿದ್ರೆ ಅಥವಾ ಅವಶ್ಯಕತೆ ಇಲ್ಲದೆ ಇದ್ದಾಗ ಮಾತಾಡಿದ್ರೆ ಆಗ ಅಲ್ಲಿ ನಿಮ್ಮ ಅವಮಾನ ಆಗ್ಬೋದು. ಅದಕ್ಕೆ ಯಾವಾಗ ನಿಮಗೆ ಆ ಸಮಯದಲ್ಲಿ ಸರಿಯಾದ ವಿಚಾರ ಅಥವಾ ಅದರ ನಿಜ ರೂಪದ ಅರ್ಥ ಆಗುತ್ತಿರಲ್ವೋ ಆಗ ಈ ರೀತಿ ಜಾಗಗಳಲ್ಲಿ ಮಾತಾಡೋದ್ರಿಂದ ನಿಮ್ಮ ಅವಮಾನ ಅಂತೂ ಆಗ್ತಿರುತ್ತೆ. ಅದರ ಜೊತೆಗೆ ನಿಮ್ಮಲ್ಲಿ ಇಟ್ಟಿರುವ ಭರವಸೆ ಜನರ ಮೇಲಿಂದ ದೂರ ಆಗ್ತಿರುತ್ತೆ. ಅದಕ್ಕೆ ಆ ರೀತಿ ಜಾಗಗಳಲ್ಲಿ ಶಾಂತರಾಗಿರಿ. ಎಲ್ಲಿ ನಿಮಗೆ ಗೊತ್ತಿರಲ್ವೋ ನೀವು ಏನ್ ಹೇಳ್ಬೇಕು ಅಥವಾ ಏನ್ ಹೇಳ್ಬಾರ್ದು ಅಂತ. ಸಾಕಷ್ಟು ಸರಿ ಕೆಲವು ಜನರು ಈ ರೀತಿ ಇರ್ತಾರೆ. ಅಲ್ಲಿ ಅವರು ತಮ್ಮ ಉಪಸ್ಥಿತಿ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ತಾರೆ. ಅವರಿಗೆ ಇದು ಗೊತ್ತಿರಲ್ಲ ಅವರು ಏನ್ ಹೇಳ್ಬೇಕು ಅಂತ. ಆದ್ರೂ ಅವರು ಏನಾದ್ರೂ ಹೇಳ್ತಾ ಹೋಗ್ತಾರೆ ಮತ್ತೆ ನಂತರ ಬೇರೆ ಜನರು ಅವರು ಹೋದ ಮೇಲೆ ಅವರ ತಮಾಷೆ ಮಾಡ್ತಾರೆ. ಎಲ್ಲಿ ತನಕ ನಿಮಗೆ ಆ ಸತ್ಯ ಅಥವಾ ನಿಜ ರೂಪದ ಬಗ್ಗೆ ಸ್ಪಷ್ಟವಾಗಿ ಜ್ಞಾನ ಇರಲ್ವೋ ಆಗ ಅಲ್ಲಿ ಸುಮ್ಮನೆ ಇರೋದು ತುಂಬಾ ದೊಡ್ಡ ಬುದ್ಧಿವಂತಿಕೆ. ಗುರು ಹೇಳಿದ್ರು, ಎರಡನೇ ಈ ರೀತಿ ಜಾಗ ಅಲ್ಲಿ ಒಬ್ಬ ವ್ಯಕ್ತಿ ಸುಮ್ಮನಿರ್ಬೇಕು. ಮಾತುಗಳಿಂದ ನೋವನ್ನ ಕೊಡ್ಬೇಡಿ. ಏನಾದ್ರೂ ನಿಮ್ಮ ಅದೇ ಮಾತುಗಳು ಒಬ್ಬರಿಗೆ ಮಾನಸಿಕವಾಗಿ ನೋವನ್ನ ಕೊಡ್ತಿದ್ರೆ ಆಗ ಅಲ್ಲಿ ಸುಮ್ಮನೆ ಇರ್ಬೇಕು.
ದುರ್ಬಲ ವ್ಯಕ್ತಿ ಬಗ್ಗೆ ಏನಾದ್ರೂ ಹೇಳಿ ನೀವು ದೊಡ್ಡ ವ್ಯಕ್ತಿ ಆಗೋದಕ್ಕಾಗಲ್ಲ. ದೊಡ್ಡ ವ್ಯಕ್ತಿಯೊಬ್ಬ ವ್ಯಕ್ತಿಯ ಜೊತೆ ನಿಲ್ಲೋದ್ರಿಂದ ಆಗ್ತೀರಾ. ಸಾಕಷ್ಟು ಸರಿ ಏನಾಗುತ್ತೆ ಅಂದ್ರೆ, ಕೆಲವು ಜನರು ತಮಗಿಂತ ಚಿಕ್ಕ ವ್ಯಕ್ತಿಗಳಿಗೆ ಬಾಯಿಗೆ ಬಂದಾಗ ಮಾತಾಡ್ತಿರ್ತಾರೆ. ಮುಂದೆ ಇರೋ ವ್ಯಕ್ತಿ ಅಂತೂ ನಿಮ್ಮ ಆಕಾರಕ್ಕಿಂತ ಚಿಕ್ಕವನಾಗಿರ್ಬೋದು, ಅವನು ನಿಮಗೆ ಏನು ಹೇಳೋದಿಲ್ಲ. ಆದ್ರೆ ನೀವು ಅವರ ದೃಷ್ಟಿಯಲ್ಲಿ ಬೀಳ್ತಾ ಹೋಗ್ತೀರಾ. ಯಾರಿಗೊತ್ತು, ಬಹುಶಃ ನಾಳೆ ಅವನು ಕೂಡ ನಿಮಗಿಂತ ದೊಡ್ಡವನಾಗ್ಬೋದು ಪದವಿಲಿ. ಯಾವಾಗ ಅವನ ಸ್ಥಾನ ನಿಮಗಿಂತ ಹೆಚ್ಚಾಗುತ್ತೋ ಆಗ ಮುಂದಿನ ಬರೋ ದಿನಗಳಲ್ಲಿ ಅವನು ಕೂಡ ನಿಮ್ಮ ಜೊತೆ ಹಾಗೆ ನಡ್ಕೊಳ್ತಾನೆ. ನೀವು ಒಬ್ಬರಿಗೆ ಕೀಳಾಗಿ ತೋರಿಸಿ ದೊಡ್ಡವರಾಗೋದಕ್ಕಾಗಲ್ಲ. ದೊಡ್ಡವರಾಗ್ಬೇಕು ಅಂತ ಇದ್ರೆ ಆಗ ನಿಮಗಿಂತ ಚಿಕ್ಕವರಿಗೆ ಮರ್ಯಾದೆ ಕೊಡೋದನ್ನ ಕಲೀರಿ. ಮತ್ತೆ ಇದರ ಜೊತೆಗೆ ದೊಡ್ಡವರಿಗೆ ಗೌರವ ಕೊಡಬೇಕು. ಜನರಿಗೆ ಅನ್ಸುತ್ತೆ ಅವರು ಏನಾದ್ರೂ ಗತ್ತಲು ಹೇಳಿದ್ರೆ ಮತ್ತೆ ಮುಂದೆ ಇರೋ ವ್ಯಕ್ತಿಗೆ ಕೀಳಾಗಿ ಬೀಳ್ಸೋದಕ್ಕೆ ಪ್ರಯತ್ನ ಮಾಡಿದ್ರೆ ಅವರು ದೊಡ್ಡವರಾಗ್ತಾರಂತ. ಆಗ ಇದು ಅವರೆಲ್ಲರ ತುಂಬಾ ದೊಡ್ಡ ಭ್ರಮೆ. ದೊಡ್ಡವರಾಗೋ ಬದಲಿಗೆ ನೀವು ಅವರ ದೃಷ್ಟಿಲಿ ಬೀಳ್ತಾ ಹೋಗ್ತೀರಾ. ಗುರು ಮುಂದೆ ಹೇಳಿದ್ರು, ಅದಕ್ಕೆ ಶಿಷ್ಯರೇ, ನೀವು ಯಾವಾಗೆಲ್ಲ ಮಾತಾಡ್ತಿರೋ ಆಗ ಗೌರವದ ಭಾವನೆಯಿಂದ ಮಾತಾಡಿ. ಯಾಕಂದ್ರೆ ನಿಮ್ಮ ಮಾತು ಜನಗಳಿಗೆ ಇಷ್ಟ ಆಗೋದಕ್ಕೆ. ಮಾತಾಡುವಾಗ ಅಣ್ಣ, ಅಕ್ಕ, ಅಮ್ಮ, ಬನ್ನಿ, ಹೋಗಿ ಈ ರೀತಿ ಶಬ್ದಗಳ ಉಪಯೋಗ ಖಂಡಿತ ಮಾಡಿ. ಇದರಿಂದ ನಿಮ್ಮ ಬೆಲೆ ಅಂತೂ ಹೆಚ್ಚುತ್ತೆ. ಇದರ ಜೊತೆಗೆ ನೀವು ಜನರ ದೃಷ್ಟಿಲಿ ಬುದ್ಧಿವಂತನಾಗ್ತಾ ಹೋಗ್ತೀರಾ. ಗುರು ಮುಂದೆ ಹೇಳ್ತಾರೆ, ಮೂರನೇ ಜಾಗ, ಅಲ್ಲಿ ಒಬ್ಬ ವ್ಯಕ್ತಿ ಸುಮ್ಮನಿದ್ರೆ ಅವನಿಗೆ ಒಳ್ಳೇದು. ಕೋಪ ಅಥವಾ ದ್ವೇಷ ಮಾಡೋ ಜನರು, ಅದರಲ್ಲೂ ನಮ್ಮವರು ಮತ್ತೆ ಸಂಬಂಧಿಕರು ಯಾವಾಗ ನಿಮ್ಮ ಮೇಲೆ ಕೋಪ ತೋರಿಸಿದಾಗ, ಯಾವಾಗ ನಿಮ್ಮನ್ನ ಅವಮಾನ ಮಾಡ್ತಾರೋ ಆಗ ಆ ಸಮಯ ನೀವು ಸುಮ್ಮನಿರ್ಬೇಕು. ಯಾಕಂದ್ರೆ ಮುಂದೆ ಇರೋನ ಬಲೂನ್ ಪೂರ್ಣ ರೀತಿ ಹೊಡೆದೋಗೋದಕ್ಕೆ. ಏನಾದ್ರೂ ನೀವು ಸರಿಯಾಗಿದ್ರೆ ಆಗ ಯಾವತ್ತೂ ಅವರಿಗೆ ಕ್ಷಮೆ ಕೇಳ್ಬೇಡಿ. ಮತ್ತೆ ಶಾಂತವಾಗಿದ್ದು ಸರಿಯಾದ ಸಮಯಕ್ಕೆ ಕಾಯ್ತಿರಿ. ಅವರೇ ಸ್ವತಃ ನಿಮ್ಮ ಹತ್ರ ಕ್ಷಮೆ ಕೇಳ್ತಾರೆ ಯಾವಾಗ ಅವನ ತಪ್ಪಿನ ಅರಿವಾಗುತ್ತೋ. ಗುರು ಮುಂದೆ ಹೇಳ್ತಾರೆ, ಏನಾದ್ರೂ ನಿಮ್ಮ ಹೊಡ ಹುಟ್ಟಿದವರು ಅಥವಾ ಸಂಬಂಧಿಕರು ನಿಮ್ಮ ಮೇಲೆ ಕೋಪ ಮಾಡ್ತಿದ್ದಾಗ ನೀವು ಶಾಂತವಾಗಿದ್ರೆ ಆಗ ಇದು ಮರ್ಯಾದೆ ತೋರಿಸುವ ರೀತಿಯಾಗಿರುತ್ತೆ. ಇದರಿಂದ ಯಾರು ದೊಡ್ಡವರು ಅಥವಾ ಚಿಕ್ಕವರಾಗಲ್ಲ. ಏನಾದ್ರೂ ನಿಮಗೂ ಕೋಪ ಬರ್ತಿದ್ರೆ ಆಗ ನೀವು ಅಲ್ಲಿಂದ ಯಾರಿಗೂ ನೋವಿಸದೆ ಹೊರಟೋಗಿ ಅಥವಾ ಸುಮ್ಮನೆ ಇರಿ. ಕೋಪ ಮಾಡೋದ್ರಿಂದ ನಿಮ್ಮ ಸಂಬಂಧಗಳು ಕೆಡುತ್ತೆ. ಕೋಪ ತೋರಿಸೋದ್ರಿಂದ ಸದಾ ಕೋಪ ಮಾಡೋ ವ್ಯಕ್ತಿಯ ಜೊತೆನೆ ಕೆಟ್ಟದಾಗತ್ತೆ. ಗುರು ಮುಂದೆ ಹೇಳ್ತಾರೆ, ಒಂದು ಸರಿ ಏನಾಗುತ್ತೆ ಅಂದ್ರೆ, ಒಂದು ಹಾವು ಕಾಡಿಂದ ಬಂದು ಯಾವುದೋ ರಾಜನ ಮನೆಗೆ ತಲುಪುತ್ತೆ. ಜನ ಅದನ್ನ ಸತಾಯಿಸಿದ್ದಕ್ಕೆ ಅದು ತುಂಬಾ ಕೋಪ ಮಾಡ್ಕೊಳ್ಳುತ್ತೆ. ಅದರಿಂದ ಮನೆಯಲ್ಲಿ ಯಾವ ಚೂಪಾದ ವಸ್ತು ಬಿದ್ದಿತ್ತೋ ಅದನ್ನೇ ಸುತ್ತಕೊಂಡು ಕಚ್ಚೋದಕ್ಕೆ ಶುರು ಮಾಡುತ್ತೆ. ಮತ್ತೆ ಮೆಲ್ಲ ಮೆಲ್ಲಗೆ ಅದರ ಪೂರ್ತಿ ಶರೀರ ಕತ್ತರಿಸೋಯ್ತು. ಸೇಮ್ ಅದೇ ರೀತಿ ನಮ್ಮ ಕೋಪ ಕೂಡ ನಮ್ಮ ಶರೀರನ ಕತ್ತೆರಿಯ ರೀತಿ ಕುಯ್ತಿರುತ್ತೆ. ಈ ಕೋಪ ಧ್ಯಾನ ಮಾಡೋದ್ರಿಂದ ಕೊನೆಯಾಗುತ್ತೆ. ಏನಾದ್ರೂ ನೀವು ದಿನ ಧ್ಯಾನ ಮಾಡಿದ್ರೆ ಆಗ ನಿಮ್ಮ ಕೋಪ ನಿಮ್ಮ ನಿಯಂತ್ರಣದಲ್ಲಿರುತ್ತೆ. ಗುರು ಮುಂದೆ ಹೇಳ್ತಾರೆ, ಇದಂತೂ ಒಂದು ರೀತಿ ಆಯ್ತು. ನೀವು ಪ್ರತಿದಿನ ಧ್ಯಾನದ ಅಭ್ಯಾಸ ಮಾಡ್ಬೇಕಾಗಿರೋದು. ಇದರಿಂದ ನಿಮ್ಮ ಶರೀರದಲ್ಲಿ ಯಾವ ಹಾರ್ಮೋನ್ಸ್ ಕೋಪನ ಹೆಚ್ಚಿಸುತ್ತೋ ಅದೆಲ್ಲ ನಿಮ್ಮ ನಿಯಂತ್ರಣದಲ್ಲಿರುತ್ತೆ. ಮತ್ತೆ ಇದರ ಜೊತೆನೆ ಮತ್ತೊಂದು ಉಪಾಯ ಇದೆ. ಯಾವಾಗೆಲ್ಲ ನಿಮಗೆ ಕೋಪ ಬರ್ತೋ ಆಗ ನೀವು ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಏನಿ ಕೋಪ ಅವಶ್ಯಕತೆ ಇದೆಯಾ ಅಥವಾ ಇಲ್ವಾ? ಏನ್ ನಾವಲ್ಲಿ ಮಾತಾಡ್ಬೇಕಾ ಅಥವಾ ಮಾತಾಡಬಾರ್ದಾ? ಯಾವಾಗ ನೀವೇ ಈ ಮಾತಿಗೆ ಉತ್ತರ ಕಂಡಿಟ್ಕೊಳ್ತೀರೋ ಆಗ ಸ್ವತಃ ನಿಮಗೆ ಗೊತ್ತಾಗುತ್ತೆ ನಾವು ಕೋಪ ಮಾಡ್ಕೋಬೇಕೋ ಅಥವಾ ಇಲ್ವೋ ಅಂತ. ಏನಾದ್ರೂ ಆಗ್ಲೂ ನಿಮಗೆ ಕೋಪ ಬರ್ತಿದ್ರೆ ಆಗ ನೀವು ಅಲ್ಲಿಂದ ದೂರ ಹೋಗೋದಕ್ಕೆ ಪ್ರಯತ್ನ ಪಡಿ. ಅಲ್ಲಿಂದ ದೂರ ಹೋಗಿ ಆಗ ಮೆಲ್ಲ ಮೆಲ್ಲಗೆ ಸಮಯಕ್ಕೆ ತಕ್ಕಾಗಿ ನಿಮ್ಮ ಕೋಪ ಶಾಂತವಾಗುತ್ತೆ. ಗುರು ಹೇಳಿದ್ರು, ನಾಲ್ಕನೇ ಈ ರೀತಿ ಜಾಗ, ಅಲ್ಲಿ ಒಬ್ಬ ವ್ಯಕ್ತಿ ತುಂಬಾ ಹುಷಾರಾಗಿ ಬುದ್ಧಿವಂತಿಕೆಯಿಂದ ಸುಮ್ಮನಿರೋದು ಒಳ್ಳೇದು. ನೀವು ಈ ರೀತಿ ಜಾಗದಲ್ಲಿ ಸುಮ್ಮನಿರ್ಬೇಕು ಯಾವ ವಿಷಯದಲ್ಲಿ ನಿಮ್ಮ ಸಂಬಂಧ ಇರಲ್ವೋ.
ಏನಾದ್ರೂ ಯಾವುದೇ ಬೇರೆ ವಿಷಯದಲ್ಲಿ ನಿಮ್ಮ ಸಂಬಂಧ ಇಲ್ಲ ಅಂದ್ರೆ ಆಗ ಅಲ್ಲಿ ನೀವು ಸುಮ್ಮನಿರೋದು ಮುಖ್ಯ. ಯಾವುದೇ ಕಾರಣ ಇಲ್ದೇನೆ ನೀವು ಬೇರೆಯವರ ವಿಷಯದಲ್ಲಿ ಮಧ್ಯ ಮಾತಾಡಿದ್ರೆ ಆಗ ಇದು ಅನಿಷ್ಟಕರಿ ಆಗ್ಬೋದು. ಇದರಲ್ಲಿ ಕೇವಲ ಅಂದ್ರೆ ಕೇವಲ ನಿಮ್ಮ ನಷ್ಟ ಮಾತ್ರ ಆಗತ್ತೆ. ನೀವು ಆತುರದಲ್ಲಿ ಇಬ್ಬರು ವ್ಯಕ್ತಿಗಳ ಮಧ್ಯೆ ನಡೀತಿರೋ ವಿವಾದದಲ್ಲಿ ನೀವು ಬೇಗ ತಲೆ ಹಾಕ್ಬೇಡಿ. ಏನಾದ್ರೂ ಮುಂದೆ ಇರೋನು ನಿಮ್ಮನ್ನ ಕರೀತಿದ್ದಾನೆ ತಮ್ಮ ಜಗಳ ನಿಲ್ಸೋದಕ್ಕೆ, ಆಗಲೇ ಮಾತ್ರ ನೀವು ಅಲ್ಲಿ ಹೋಗಿ. ಬೇರೆಯವರು ವೈಯಕ್ತಿಕ ವಿಷಯಗಳಿಗೆ ನಾವು ಹಾಗೆ ಮಧ್ಯೆ ಹೋಗ್ಬಾರ್ದು. ಎಲ್ಲಿ ತನಕ ವ್ಯಕ್ತಿ ನಿಮ್ಮನ್ನ ಕರೆಯೋದಿಲ್ವೋ ತಮ್ಮ ಜಗಳನ ಶಾಂತ ಮಾಡಿಸೋದಕ್ಕೆ. ಕೆಲವು ಜನರು ಬೇರೆಯವ್ರ ವಿಷಯಗಳ ಮಧ್ಯ ತಲೆ ಹಾಕ್ತಾರೆ. ಇದರಿಂದ ಅವರ ಮಾನ ಸಮ್ಮಾನ ಮರ್ಯಾದೆಯ ಮೇಲೆ ಜನ ಬೆರಳು ತೋರಿಸ್ತಾರೆ. ಗುರು ಹೇಳ್ತಾರೆ, ಈ ಹತ್ತು ಜಾಗಗಳಲ್ಲಿ ಐದನೇ ಈ ರೀತಿ ಜಾಗ, ಅಲ್ಲಿ ಒಬ್ಬ ವ್ಯಕ್ತಿ ತುಂಬಾ ಬುದ್ಧಿವಂತಿಕೆಯಿಂದ ಸುಮ್ಮನೆ ಇರಬೇಕು. ನಿಮ್ಮ ಶಬ್ದಗಳಿಂದ ಯಾವುದೇ ಸ್ನೇಹಿತರಿಗೆ ಹಾನಿ ಉಂಟಾಗಬಾರದು. ಏನಾದ್ರೂ ನಿಮ್ಮ ಶಬ್ದಗಳ ಮುಂದೆ ಇರೋ ವ್ಯಕ್ತಿಯ ಪರಿವಾರ ಅಥವಾ ತನ್ನ ಗೆಳೆಯರ ಕೆಟ್ಟ ಪ್ರತಿಷ್ಠೆಯ ಅಂಶಗಳು ತೋರಿಸ್ತಿದ್ರೆ ಆಗ ನೀವು ಸುಮ್ಮನೆ ಇರಬೇಕು. ಯಾವುದೇ ಪರಿವಾರ ಅಥವಾ ಗೆಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡೋದ್ರಿಂದ ಕೇವಲ ನೀವೇ ಕೆಟ್ಟವರಾಗ್ತೀರಾ. ಯಾವುದನ್ನ ಸುಲಭವಾಗಿ ಮುಗಿಸ್ಬೋದೋ ಅದನ್ನ ನಿಮ್ಮ ಮಾತುಗಳಿಂದ ದೊಡ್ಡದಾಗಿ ಮಾಡಬೇಡಿ. ಕೂಗಾಡದೆ ಮಾತಾಡೋದನ್ನ ಪ್ರಯತ್ನ ಮಾಡ್ತಿರ್ಬೇಕು. ಏನಾದ್ರೂ ನೀವು ಕೂಗಾಡದೆ ಯಾವುದೇ ಮಾತನ್ನ ಹೇಳೋದಕ್ಕೆ ಆಗಲ್ಲ ಅಂದ್ರೆ ಆಗ ನೀವು ಸುಮ್ಮನಿರೋದೇ ಒಳ್ಳೇದು. ಬೇರೆಯವರ ಮೇಲೆ ಕೂಗಾಡೋದ್ರಿಂದ ನಿಮ್ಮ ವ್ಯವಹಾರದ ಬಗ್ಗೆ ಗೊತ್ತಾಗತ್ತೆ. ಹೆಚ್ಚು ಹೇಳೋದ್ರಿಂದ ಪರಿಸ್ಥಿತಿಗಳು ಸದಾ ಕೆಡ್ತಾನೆ ಹೋಗುತ್ತೆ. ಸಾಕಷ್ಟು ಸರಿ ಕೆಲವು ಸಂಬಂಧಗಳು ತುಂಬಾ ಜೋರಾಗಿ ಮಾತಾಡೋದ್ರಿಂದ ಮುರಿದು ಹೋಗುತ್ತೆ. ಅದಕ್ಕೆ ನಿಮ್ಮ ಧ್ವನಿಲಿ ಸಿಹಿತನ ಇರಲಿ. ನಿಮ್ಮ ಶಬ್ದದಲ್ಲಿ ನಿಮ್ಮ ಗೆಳೆಯರಿಗೆ, ನಿಮ್ಮ ಪರಿವಾರದವರಿಗೆ ಹಾನಿ ಉಂಟಾಗಬಾರದು. ಕೆಲವು ಸರಿ ನಿಮ್ಮ ಗೆಳೆಯರಿಗೆ ತಮಾಷೆ ಮಾಡ್ಬೇಕಾದ್ರೂ ಆಗಲೂ ಮರ್ಯಾದೆಯ ಮಿತಿ ಇರಲಿ. ಯಾವಾಗ ಬೇರೆಯವರಿಗೆ ಶಬ್ದಗಳಿಂದ ನೋವಾಗುತ್ತೋ ಅಲ್ಲಿ ಸುಮ್ಮನೆ ಇರಿ. ಹೆಚ್ಚು ಮಾತಾಡೋದ್ರಿಂದ ಸದಾ ನಷ್ಟನೇ ಆಗುತ್ತೆ. ಯಾರ್ದೋ ಬೇರೆಯವರ ಪ್ರತಿಷ್ಠೆನ ನಮ್ಮ ಶಬ್ದಗಳ ಮಾಧ್ಯಮದಿಂದ ಅದಕ್ಕೆ ಹಾನಿ ಉಂಟು ಮಾಡಬಾರ್ದು. ಏನಾದ್ರೂ ನಿಮ್ಮ ಶಬ್ದಗಳು ಬೇರೆಯವರ ಪ್ರತಿಷ್ಠೆಗೆ ಹಾನಿ ಮಾಡ್ತಿದ್ರೆ ಆಗ ಅಲ್ಲಿ ನೀವು ಸುಮ್ಮನೆ ಇರಬೇಕು. ಯಾವಾಗ ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ ಇರಲ್ವೋ ಆಗ ನೀವು ಆ ವ್ಯಕ್ತಿಯ ಬಗ್ಗೆ ಯಾವುದೋ ಮೂರನೇ ವ್ಯಕ್ತಿಯ ಮುಂದೆ ಹೇಳ್ಬೇಡಿ. ಗುರು ಹೇಳ್ತಾರೆ, ಆರನೇ ಜಾಗ, ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಸುಮ್ಮನೆ ಇರಬೇಕು. ಯಾವಾಗ ಒಬ್ಬ ವ್ಯಕ್ತಿ ಬೇರೆಯವರನ್ನ ಅವಮಾನ ಮಾಡ್ತಾನೋ, ಯಾವಾಗ ಒಬ್ಬ ನಿಮ್ಮ ಮುಂದೆ ಯಾರೋ ಮೂರನೇ ವ್ಯಕ್ತಿಯ ಬಗ್ಗೆ ಆಡ್ಕೊಳ್ತಾನೋ ಅಥವಾ ಅವನನ್ನ ಅವಮಾನ ಮಾಡ್ತಾನೋ ಆಗ ನೀವು ಸುಮ್ಮನಿದ್ದು ಕೇವಲ ಕೇಳ್ತಿರ್ಬೇಕು ಮತ್ತೆ ನಿಮ್ಮ ಅಭಿಪ್ರಾಯನ ಕೊಡಬಾರ್ದು. ಯಾಕಂದ್ರೆ ಯಾವ ವ್ಯಕ್ತಿ ಇವತ್ತು ನಿಮ್ಮ ಮುಂದೆ ಬೇರೆ ವ್ಯಕ್ತಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾನೋ ಅವನು ನಾಳೆ ಬೇರೆಯವರ ಮುಂದೆ ನಿಮ್ಮ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಹುದು. ಏನಾದ್ರೂ ನೀವೇನಾದ್ರೂ ಹೇಳಿದ್ರೆ ಆಗ ನೀತಿ ಶಾಸ್ತ್ರದ ಅನುಸಾರ ಯಾರು ತನ್ನ ಬಾಯಿನ ಮುಚ್ಚಿಡ್ತಾನೋ ಮತ್ತೆ ತನ್ನ ಬುದ್ಧಿಯಿಂದ ಕೆಲಸ ಮಾಡ್ತಾನೋ, ಯಾವುದೇ ಅವಶ್ಯಕತೆ ಇಲ್ಲದೆ ಹೇಳೋದು, ಯಾರ್ದೋ ಬಗ್ಗೆ ಬೇರೆಯವರ ಮಧ್ಯೆ ಹೇಳೋದು ತುಂಬಾ ಕೆಟ್ಟದ್ದು. ಅದಕ್ಕೆ ಬುದ್ಧಿವಂತಿಕೆಯಿಂದ ನಾವು ಆ ರೀತಿ ಜಾಗಗಳಲ್ಲಿ ಮಾತಾಡದೆ ಇರೋದೇ ಒಳ್ಳೇದು. ಗುರು ಮುಂದೆ ಹೇಳ್ತಾರೆ, ಏಳನೇ ಈ ರೀತಿ ಜಾಗ, ಅಲ್ಲಿ ಒಬ್ಬ ವ್ಯಕ್ತಿ ಸುಮ್ಮನಿರ್ಬೇಕಾಗಿರೋದು ಯಾವಾಗ ಯಾರು ನಿಮ್ಮ ಭಾವನೆನ ಅರ್ಥ ಮಾಡ್ಕೊಳ್ಳಲ್ವೋ. ಏನಾದ್ರೂ ನಿಮಗೆ ಅನ್ಸ್ತಿದ್ರೆ ಯಾವುದೇ ವ್ಯಕ್ತಿ ನಿಮ್ಮ ದುಃಖ, ಭಾವನೆಗಳು, ನಿಮ್ಮ ಪರಿಸ್ಥಿತಿಗಳನ್ನ ಶಬ್ದಗಳಲ್ಲಿ ಅರ್ಥ ಮಾಡ್ಕೋತಿಲ್ಲ ಅಥವಾ ಅದನ್ನ ಅರ್ಥ ಮಾಡ್ಕೊಳ್ಳುವ ಪ್ರಯತ್ನನೇ ಮಾಡ್ತಿಲ್ಲ ಅಥವಾ ಅವನು ನಿಮ್ಮ ಮಾತಿಗೆ ಗಮನ ಇಟ್ಟು ಕೇಳ್ತಾನೆ ಇಲ್ಲ ಅಂದ್ರೆ ಆಗ ನೀವು ಅಂತಹ ವ್ಯಕ್ತಿಯ ಮುಂದೆ ಸುಮ್ಮನಿರಿ. ಯಾಕಂದ್ರೆ ಈ ರೀತಿ ಜನರಿಗೆ ನಿಮ್ಮ ಭಾವನೆ ಅಥವಾ ದುಃಖದಿಂದ ಯಾವುದೇ ವ್ಯತ್ಯಾಸ ಬೀಳಲ್ಲ.
ಈ ರೀತಿ ಜನರಿಗೆ ನಿಮ್ಮ ಗುಟ್ಟನ್ನ ಹೇಳಿ ನೀವು ನಂತರ ಪಶ್ಚಾತ್ತಾಪನೆ ಪಡ್ತೀರಾ. ಅದಕ್ಕೆ ಪ್ರತಿಯೊಬ್ಬರಿಗೆ ನಿಮ್ಮ ಮನಸ್ಸಿನ ಮಾತನ್ನ ಹೇಳ್ಕೋಬಾರ್ದು. ಎಲ್ಲಿ ತನಕ ಮುಂದೆ ಇರೋ ವ್ಯಕ್ತಿ ನಿಮ್ಮ ಮಾತನ್ನ ಸರಿಯಾಗಿ ಕೇಳ್ತಿದಾನೋ ಆಗಲೇ ಮಾತ್ರ ನೀವು ಮುಂದೆ ಇರೋವನ ಜೊತೆ ಮಾತಾಡಿ. ಗುರು ಹೇಳ್ತಾರೆ, ಎಂಟನೇ ಜಾಗ, ಅಲ್ಲಿ ಪ್ರತಿಯೊಬ್ಬರು ಸುಮ್ಮನಿರ್ಬೇಕು. ಯಾವಾಗ ಒಬ್ಬ ವ್ಯಕ್ತಿ ತನ್ನ ದುಃಖವನ್ನ ಹೇಳ್ಕೋತಾನೋ, ಏನಾದ್ರೂ ಒಬ್ಬ ವ್ಯಕ್ತಿ ನಿಮ್ಗೆ ತನ್ನ ಕಷ್ಟಗಳನ್ನ ತೊಂದರೆಗಳನ್ನ ಹೇಳ್ತಿದ್ದಾನೆ ಅಂದ್ರೆ ಆಗ ಇದರ ಅರ್ಥ ಅವನು ನಿಮ್ಮನ್ನ ತನ್ನವರು ಅನ್ಕೊಂಡಿದ್ದಾನೆ. ಈ ರೀತಿ ಇದ್ದಾಗ ಅವನಿಗೆ ತಕ್ಷಣನೇ ಸಮಾಧಾನ ಮಾಡೋ ಬದಲು ಸುಮ್ಮನಿದ್ದು ಅವನು ದುಃಖ ಅಥವಾ ಸಮಸ್ಯೆನ ಕೇಳಿ, ಮತ್ತೆ ಅವನ ದುಃಖ ಮತ್ತೆ ಸಮಸ್ಯೆಗಳನ್ನ ಬೇರೆಯವರಿಗೆ ಹೇಳ್ಬೇಡಿ. ಅವನು ತನ್ನ ಸಮಸ್ಯೆಗಳಿಗೆ ಸಮಾಧಾನ ಸಿಗುತ್ತೋ ಅನ್ನೋ ಕಾರಣಕ್ಕೆ ಹೇಳ್ತಿಲ್ಲ, ಬದಲಿಗೆ ಅವನು ಮುಂದೆ ಇರೋನು ತನ್ನ ಮಾತನ್ನ ಅರ್ಥ ಮಾಡ್ಕೋತಿದ್ದಾನೆ ಅಂತ ಹೇಳ್ತಿದ್ದಾನೆ. ದುಃಖ ಹಂಚ್ಕೊಳ್ಳೋದ್ರಿಂದ ಕಡಿಮೆ ಆಗತ್ತೆ. ಅದಕ್ಕೆ ಯಾವಾಗ ಒಬ್ಬ ವ್ಯಕ್ತಿ ತನ್ನ ದುಃಖ ನಿಮ್ಮ ಜೊತೆ ಹೇಳ್ಕೊಂಡ್ರೆ ಆಗ ನೀವು ಸುಮ್ಮನಿದ್ದು ಅವನ ಮಾತನ್ನ ತುಂಬಾ ಗಮನ ಇಟ್ಟು ಕೇಳಿ. ಯಾಕಂದ್ರೆ ಅವನ ದುಃಖಗಳು ಕಡಿಮೆ ಆಗೋದಕ್ಕೆ, ಅವನ ಮನಸ್ಸಿನ ಭಾರ ಕಡಿಮೆ ಆಗೋದಕ್ಕೆ. ಯಾಕಂದ್ರೆ ಅವನ ಮನಸ್ಸಲ್ಲಿ ಯಾವುದೆಲ್ಲ ಮಾತುಗಳಿತ್ತೋ ಅವನು ಅದನ್ನೆಲ್ಲ ಹೇಳ್ದ. ಗುರು ಮುಂದೆ ಹೇಳ್ತಾರೆ, ಒಂಬತ್ತನೇ ಈ ರೀತಿ ಜಾಗ, ಅಲ್ಲಿ ಸುಮ್ಮನಿರ್ಬೇಕಾಗಿರೋದು. ಎಲ್ಲಿ ದುಷ್ಟ ಪ್ರವೃತ್ತಿಯ ಜನರಿರ್ತಾರೋ, ಎಲ್ಲಿ ಕೆಟ್ಟ ಮಾತುಗಳನ್ನ ಆಡ್ತಿರ್ತಾರೋ ಆಗ ನೀವು ಅಲ್ಲಿ ಹೋಗ್ಬೇಡಿ. ಈ ರೀತಿ ಜಾಗಗಳಿಂದ ನೀವು ಸುಮ್ಮನೆ ದೂರ ಉಳಿಯೋದು ಒಳ್ಳೇದು. ಅರ್ಥ, ನಿಮ್ಮ ಪ್ರತಿಕ್ರಿಯೆನ ಕೊಡದೆ ಅಲ್ಲಿಂದ ಹೊರಟೋಗಿ. ಯಾಕಂದ್ರೆ ಯಾರ ನಾಲಿಗೆ ಕೆಟ್ಟಿರುತ್ತೋ, ಯಾವ ದುಷ್ಟ ಸ್ವಭಾವದ ಜನರಿರ್ತಾರೋ ಅವರಿಗೆ ನೀವು ಈ ರೀತಿ ಸಮಯದಲ್ಲಿ ಅರ್ಥ ಮಾಡಿಸೋದಕ್ಕೆ ಆಗಲ್ಲ. ಯಾವಾಗ ಅವರ ಮನಸ್ಸು ಪೂರ್ಣ ರೀತಿಯಲ್ಲಿ ಶಾಂತಗೊಳ್ಳುತ್ತೋ ಆಗಲೇ ಅವರು ನಿಮ್ಮ ಮಾತನ್ನ ಕೇಳ್ತಾರೆ. ಅದಕ್ಕೆ ಎಲ್ಲಿ ದುಷ್ಟ ಸ್ವಭಾವದ ಜನರು ನಿಮ್ಮ ಮಾತನ್ನ ಕೇಳಲ್ವೋ ಅಲ್ಲಿ ನೀವು ನಿಮ್ಮ ಮಾತಾಡಬಾರ್ದು. ಗುರು ಹೇಳ್ತಾರೆ, ಹತ್ತನೇ ಕೊನೆಯ ಈ ರೀತಿ ಜಾಗ, ಅಲ್ಲಿ ನೀವು ಶಾಂತರಾಗಿರ್ಬೇಕು. ನಿಮ್ಮ ಸಫಲತೆ ರಹಸ್ಯನ ಪ್ರತಿಯೊಬ್ಬರಿಗೂ ಹೇಳ್ಬೇಡಿ. ಸಾಕಷ್ಟು ಸರಿ ಏನಾಗುತ್ತೆ ಅಂದ್ರೆ ಕೆಲವು ಜನ ಸಫಲತೆನ ತುಂಬಾ ಬೇಗ ಪಡ್ಕೊಂಡು ಅವರು ಎಲ್ಲಾ ಕಡೆ ತಮ್ಮ ಸಫಲತೆಯ ಪ್ರಚಾರ ಮಾಡ್ತಿರ್ತಾರೆ. ಈ ರೀತಿ ಇದ್ದಾಗ ಏನಾಗುತ್ತೆ ಅಂದ್ರೆ ಸಾಕಷ್ಟು ಜನರು ನಿಮ್ಮ ಸಫಲತೆ ಬಗ್ಗೆ ಖುಷಿ ಪಡಲ್ಲ. ಏನಾದ್ರೂ ನೀವು ನಿಮ್ಮ ಸಫಲತೆ ಬಗ್ಗೆ ಒತ್ತಾಯವಾಗಿ ಜನರಿಗೆ ಹೇಳ್ತಾ ಬಂದ್ರೆ ಆಗ ಜನರ ನಕಾರಾತ್ಮಕ ಊರ್ಜೆ ನಿಮ್ಗೆ ಪ್ರಭಾವಿತ ಮಾಡ್ಬೋದು. ಯಾವಾಗ ನೀವು ಸಫಲರಾಗ್ತಿರೋ ಆಗ ಎಲ್ಲರಿಗೂ ಗೊತ್ತಾಗುತ್ತೆ ನೀವು ಸಫಲರಾಗಿದ್ದೀರಾ ಅಂತ. ಸಫಲತೆ ಬಗ್ಗೆ ಹೇಳ್ಕೊಂಡು ತಿರುಗಾಡೋದ್ರಿಂದ ಕೇವಲ ನಷ್ಟ ನಿಮ್ಮದೇ ಆಗತ್ತೆ. ಇಷ್ಟನ್ನ ಹೇಳಿ ಗುರು ಹೇಳಿದ್ರು ಶಿಷ್ಯರಿಗೆ ಇವತ್ತಿಗೆ ಇಷ್ಟೇನೆ. ಏನಾದ್ರೂ ನೀವೆಲ್ಲ ನನ್ನ ಈ ಹತ್ತು ವಿಷಯಗಳನ್ನ ಮಾತನ್ನ ಜೀವನದಲ್ಲಿ ಅಳವಡಿಸಿದ್ರೆ ಆಗ ನೀವೆಲ್ಲ ಒಂದು ದೊಡ್ಡ ಸಮಸ್ಯೆಗಳ ತೊಂದರೆಯಿಂದ ದೂರ ಇರಬಹುದು. ಸ್ನೇಹಿತರೆ, I hope ಈ ಎಲ್ಲಾ ಪಾಯಿಂಟ್ಸ್ಗಳು ನಿಮಗೆ ಜೀವನದಲ್ಲಿ ಸಹಾಯ ಮಾಡೇ ಮಾಡುತ್ತೆ. ಅಂಡ್ I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ಚಾನಲ್ಗೆ ಹೊಸಬರಾಗಿದ್ರೆ ಮರಿದೇ ಸಬ್ಸ್ಕ್ರೈಬ್ ಮಾಡಿ ಫೈವ್ ಹಂಡ್ರೆಡ್ ಕೆ ಫ್ಯಾಮಿಲಿ ಆಗೋದಕ್ಕೆ. ಇಲ್ಲಿ ಕಾಣಿಸ್ತಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ, ಯಾಕಂದ್ರೆ ನಮ್ಮ ಎಲ್ಲಾ ವಿಡಿಯೋಸ್ ನಿಮಗೆ ಮೊದಲು ಬರೋದಕ್ಕೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Keep learning and keep growing.